ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ನಿಮಗೆ ಅತಿ ಅದ್ಭುತವಾದ ಒಂದು ಬೇಸಿಗೆಯ ಪಾನೀಯವನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಯಾಕಂದ್ರೆ ಬೇಸಿಗೆಯಲ್ಲಿ ಎಲ್ಲ ಥರದ ಪಾನೀಯಗಳಿಗಿಂತ ಈ ಪಾನೀಯ ಶ್ರೇಷ್ಠವಾದದ್ದು ಎಂದು ಹೇಳ್ತೀನಿ ನೋಡ್ರಿ ನಾನು. ಇದು ಬಾರ್ಲಿ ಅಂತ ಹೇಳಿಬಿಟ್ರಿ. ಈ ಬಾರ್ಲಿ ನೀರು ತುಂಬ ಉಪಯೋಗವಾದದ್ದು ರೀ ದೇಹಕ್ಕೆ ನಮ್ದು. ಯಾಕಂದ್ರೆ ಅತಿ ಹೆಚ್ಚಾದ ಉಷ್ಣತೆ ಇದ್ರೆ ಇದನ್ನು ಸೇವಿಸ್ತಾ ಇದ್ದರೆ ಕಡಿಮೆ ಆಗುತ್ತೆ ನೋಡ್ರಿ ನಮ್ದು ದೇಹದಲ್ಲಿರುವ ಉಷ್ಣತೆ. ಹಾಗೂ ಕಾಲುರಿ, ಕಣ್ಣುರಿ, ಕೈಯುರಿ ಈ ಥರದ ಸಮಸ್ಯೆಗಳಿದ್ದವರು ಇದನ್ನು ದಿನಾಲೂ ಖಾಲಿ ಹೊಟ್ಟೆಲೆ ಒಂದು ಗ್ಲಾಸ್ ಪಾನೀಯ ಸೇವಿಸಬೇಕಂತ ನಾನು ಸಜೆಸ್ಟ್ ಮಾಡ್ತೀನಿ ರೀ. ಇಲ್ಲ ಅಂದ್ರೆ ಮಧ್ಯಾಹ್ನ ಸಹಕೂ ಸೇವಿಸ್ಬೋದು ರೀ. ಇದು ಅತಿ ಉಪಯುಕ್ತಕಾರಿಯಾದದ್ದು ನೋಡ್ರಿ. ಈಗ ನಾನು ಇದನ್ನು 2 ಟೇಬಲ್ ಸ್ಪೂನಷ್ಟು ಬಾರ್ಲಿನ ತೆಗೆದುಕೊಂಡಿದ್ದೀನಿ ರೀ. ಇದನ್ನು 2 ಸಲ ತೊಳ್ಕೊಂಡು ಇದನ್ನು ಈಗ ಒಂದು ಬಟ್ಲ, ಅದೇ ಬಟ್ಲದಲ್ಲಿ ತುಂಬ ನೀರು ಹಾಕಿ ಇದನ್ನು ಮುಚ್ಚಳ ಮುಚ್ಚಿ 4 ಗಂಟೆ, ಮಿನಿಮಮ್ 4 ಗಂಟೆ ನೆನೆಸಿಡ್ಬೇಕು ನೋಡ್ರಿ. ಇದನ್ನು ನೀವು ರಾತ್ರಿ ನೆನೆಯಿಟ್ಟು ಬೆಳಗ್ಗೆ ಮಾಡಿದ್ರಂತೂ ತುಂಬ ಒಳ್ಳೇದು ರೀ. ಈಗ ನಾನು 4 ಗಂಟೆ ನೆನೆಸಿಟ್ಟಿದ್ದೀನಿ ರೀ. ಇದರಿಂದ ನಿಮಗೆ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ ನೋಡ್ರಿ, ದೇಹದಲ್ಲಿರುವ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ ರೀ. ಆಮೇಲೆ ಶುಗರ್ ಹೆಚ್ಚಾಗಿ ಅತಿ ಒಮ್ಮಿಂದೊಮ್ಮೆಲೆ ಹೆಚ್ಚಾಗುತ್ತಲ್ರಿ, ಅದು ಸಹ ಕಡಿಮೆ ಮಾಡಲಿ ಇದು ಅನುಕೂಲ ಆಗುತ್ತೆ ರೀ. ಆಮೇಲೆ ಕಿಡ್ನಿ ಸ್ಟೋನ್ಗಳಿಗೆ ಸಮಸ್ಯೆಯಿಂದ ಬಳಲ್ತಿದ್ದವರಿಗೆ ಇದು ರಾಮಬಾಣನೇ ಅಂದ್ಕೊಳ್ರಿ. ಆದ್ರೆ ಬಾಣಂತಿಯರು ಮಾತ್ರ ಡಾಕ್ಟ್ರಿಗೆ ಸಜೆಸ್ಟ್ ಕೇಳಿ ಇದನ್ನು ಉಪಯೋಗಿಸ್ರಿ. ಇದನ್ನು ನೀವು ಖಾಲಿ ಹೊಟ್ಟೆಲೆ 7 ದಿವಸ ಸತತವಾಗಿ ಕುಡೀರಿ. ಇದ್ರದ್ದು ಅನ್ನನೂ ಸೇವಿಸ್ಬೇಕ್ರಿ. ಇದು ಸಹ ತುಂಬ ಗಟ್ಟಿಯಾದ ಆಹಾರ ರೀ. ಇದು ಅತಿ ತಂಪಾದ ಆಹಾರ ನೋಡ್ರಿ. ನಾನು ಹೇಳೋದು ಅತಿ ತಂಪಾದ ಪಾನೀಯ ಕೂಡ ಆಹಾರ ಕೂಡ ರೀ. ಈಗ ನಾನು ಇದನ್ನು ಒಂದು ಕುಕ್ಕರ್ನಲ್ಲಿ ಆ ಬಟ್ಟಲದಲ್ಲಿ ಇದ್ದಂತಹ ಬಾರ್ಲಿನ ಹಾಕಿದ್ದೀನಿ ರೀ. ಅದಕ್ಕೆ ನಾನು 2 ಬಟ್ಟಲದಷ್ಟು ನೀರು ಹಾಕ್ತಾಯಿದ್ದೀನಿ ರೀ. ಅಂದ್ರೆ ಒಟ್ಟು ಟೋಟಲಿ ನಾನು 3 ಬಟ್ಟಲದಷ್ಟು ನೀರು ಹಾಕಿದ್ದೀನಿ. ಅಂದ್ರೆ ನಾನಿಲ್ಲೇ 1 ಗ್ಲಾಸ್ನಷ್ಟು ಪಾನೀಯ ಮಾಡ್ತಾಯಿದ್ದೀನಿ ರೀ. ಹಾಗಾಗಿ ನನಗೆ ಇದು ಕರೆಕ್ಟಾಗಿದೆ ರೀ. 2 ಟೇಬಲ್ ಸ್ಪೂನ್ ಬಾರ್ಲಿಗೆ ಇದು ಕರೆಕ್ಟಾದ ನೀರಿನ ಅಳತೆ ರೀ. ಇದನ್ನು ನೀವು ಗ್ಯಾಸ್ ಮೇಲಿಟ್ಟು 4 ಸೀಟಿ ಅಥವಾ ಮಿನಿಮಮ್ 3 ಸೀಟಿ, 3 ಸೀಟಿ ಆದರೂ ಆಗಲಿ ರೀ. ಮಿನಿಮಮ್ 3 ಸೀಟಿ ಮಾಡಿರಿ ಇದನ್ನು. ಇಲ್ಲ ಅಂದರೆ ನೀವು 4-5 ಸೀಟಿ ಆದ್ರೂ ಮಾಡ್ಬೋದು ರೀ. ಆದರೆ ನಾವು ಹಾಕಿರೋ ನೀರಿಂದ ಅಳತೆ ಕಡಿಮೆ ಆಗುತ್ತೆ ರೀ. ಹಾಗಾಗಿ ಕರೆಕ್ಟಾಗಿ 3 ಸೀಟಿ ಸರಿಯಾಗಿದೆ ರೀ. ಅದನ್ನು ಲೋ ಫ್ಲೇಮಲ್ಲೇ ಸೀಟಿ ಓಡಿಸ್ರಿ. ಆಮೇಲೆ ನೋಡಿರಿ, ನಾನು ಈಗ ಗ್ಯಾಸ್ ಅದ್ರದ್ದು ಆಫ್ ಮಾಡಿ ಆಮೇಲೆ ಇದನ್ನು ಇದ್ರೊಳಗಿಂದ ಪ್ರೆಷರ್ ಹೋದ್ಮೇಲೆ ನಾನು ಈ ಥರ ತೆಗೆದು ನೋಡ್ತಾ ಇದ್ದೀನಿ ರೀ. ಇದನ್ನು ನೀವು ನಿಮ್ಮಲ್ಲೇ ಸ್ಮ್ಯಾಶರ್ ಇದ್ದರೆ ಸ್ಮ್ಯಾಶ್ ಮಾಡಿ ಆದ್ರೂ ಗಂಜಿ ಬಸೀರಿ, ಇಲ್ಲ ಅಂದರೆ ಹಾಗೇನೂ ಕೂಡ ತಗೋಬೋದು ರೀ. ಆ ಅನ್ನನ ನೀವು ಐತಲ್ರಿ, ಸೋಸಿದ ಮೇಲೆ ಅನ್ನ ಬರುತ್ತಲ್ರಿ, ಅದನ್ನು ನೀವು ಮಜ್ಜಿಗೆ ಅಥವಾ ಮೊಸರು ಹಾಕ್ಕೊಂಡು ಸೇವಿಸಿದ್ರೆ ಅದನ್ನು ಸಹ ಗಟ್ಟಿಯಾದ ಆಹಾರನೇ ನೋಡ್ರಿ, ತಂಪಾದ.
ಈಗ ಪಾನೀಯ ಇದೆಲ್ರಿ, ಇದಕ್ಕೆ ನೀವು ಲಿಂಬೆ ರಸನೂ ಹಾಕ್ಕೊಳ್ಬೋದು ರೀ, ಅಥವಾ ಉಪ್ಪು ಹಾಕಿ ಸೇವಿಸ್ಬೋದು ರೀ, ಅಥವಾ ನೀವು ಬೆಲ್ಲನಾದರೂ ಹಾಕಿ ಸೇವಿಸ್ಬೋದು ನೋಡ್ರಿ. ಇದನ್ನು ಹಾಗೇನೂ ಕುಡಿಬೋದು ರೀ. ಇದು ಅತಿ ಉಪಯುಕ್ತವಾದದ್ದು ಅಂತ ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ ನೋಡ್ರಿ. ನೀವು ಇದನ್ನು ದಿನಾಲೂ ಒಂದು ಗ್ಲಾಸ್ ಕುಡಿತಾ ಇದ್ದರೆ ನಿಮ್ಗೆ ಒಳ್ಳೇದು ಅಂತ ಹೇಳ್ತೀನಿ ರೀ. ಬೇಸಿಗೆಯಲ್ಲಂತೂ ಎಲ್ಲ ಪಾನೀಯಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಪಾನೀಯ ಅಂದರೆ ಇದೆ ಅಂತ ಹೇಳ್ತೀನಿ ನೋಡ್ರಿ. ಯಾಕಂದರೆ ಇದು ನಿಮ್ಗೆ ಅತಿ ಉಷ್ಣತೆಯನ್ನು ಕಡಿಮೆ ಮಾಡಲು ಅನುಕೂಲವಾದಂತಹ ಆಯುರ್ವೇದಿಕ ಗುಣವುಳ್ಳ ಪಾನೀಯ ಅಂದರೆ ಇದೆ ಅಂತ ನಾನು ಹೇಳ್ತೀನಿ ನೋಡ್ರಿ. ಹಾಗಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಕೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಮೊದಲು ನಿಮಗೆ ಸಿಗುತ್ತೆ ರೀ. ಹಾಗಾಗಿ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರ.